ದೆಹಲಿಯಿಂದ ವಾಪಸ್ಸು ಆಗ್ತಾಯಿದ್ದೀವಿ ಅಂತ ಹೇಗ್ ನಾವು ಬಾಂಬೆಯಿಂದ ಬಂದಿರ್ಬಾರ್ದು ನೀವು ಅಂತ ಯಾಕೆ ಎಕ್ಸೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಎಲ್ಲಾಗಿದೆ ಎಲ್ಲ ಆಗಿದೆ ನಾವು ಅದ್ರಲ್ಲಿ ಬಂದೇಲ್ವ ಏರ್ ಇಂಡಿಯಾದಲ್ಲಿ ಬಂದೇಲ್ವಲ್ಲ ನಾವು ಸರ್ ಹಾಂ ಹೇಳಿ ಆಯ್ತು ಹೇಳಿ ಏನು ಬೇಕು ನಿಮ್ಗೆ ಇವಾಗ ಹೇಳಿ ಸರ್ ಇಲ್ಲ ದೆಹಲಿ ಭೇಟಿಯ ಉದ್ದೇಶ ಏನು ಅಂತಂದರೆ ಏನೀಗ ಗೊಂದಲ ಇದೆಯಲ್ಲ ಇದನ್ನು ನಿವಾರಣೆ ಮಾಡಬೇಕು ಅಂತೇಳಿ ನಾವು ಹೈಕಮಾಂಡ್ ಬಳಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೋಗಿದ್ದೀವಿ ಯಾಕಂದರೆ ಇದೇನಾದರೂ ಒಂದು ಅಂತಿಮವಾದಂಥ ತೀರ್ಮಾನ ಆಗಬೇಕು ಇದು ಯಾರನ್ನ ಮಾಡ್ತಾರೆ ಯಾರನ್ನ ಇರಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ ಕಾಂಗ್ರೆಸ್ ಪಾರ್ಟಿಗೆ ಇದು ಮಾರಕ ಈ ಸನ್ನಿವೇಶ ಅದಕ್ಕೆ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಇದಕ್ಕೇನಾದ್ರು ಒಂದು ಇತಿಶಿ ಆಡಿ ಒಂದು ಈಗ ಕೆಲಸಗಳು ನಡೀತಾ ಇದ್ದಾವೆ ಒಳ್ಳೆ ಸರ್ಕಾರ ಕೊಡ್ತಾ ಇದ್ದಾರೆ ಒಳ್ಳೆ ಸರ್ಕಾರ ಇದೆ ಇಂಥ ಸಂದರ್ಭದಲ್ಲಿ ಈ ಗೊಂದಲಗಳು ನಿವಾರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಮಾಂಡಿಗೆ ಭೇಟಿ ಮಾಡಿ ಮಾತಾಡ್ಲಿಕ್ಕೆ ಹೋಗಿ ಸರ್ ನೀವೇ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಲ್ಲ ನಮಗ್ ನಮಗೂ ಗೊತ್ತಿಲ್ಲ ನೀವೇನೋ ಮಾಧ್ಯಮದ ತೋರಿಸ್ತಾ ಇದ್ರೆ ಆ ಗೊಂದಲ ನಿವಾರಣೆ ಮಾಡಿ ಮಾಧ್ಯಮದ ಗೊಂದಲ ನಿವಾರಣೆ ಮಾಡಿ ಅಂತ ಹೋಗಿ ಕೇಳ್ತಾ ಇದ್ದೀವಿ ಶಿವಕುಮಾರ್ ಅವರು ಸಿ ಎಂ ಆಗ್ಬೇಕು ಅಂತ ಸಾಕಷ್ಟು ಜನ ಒತ್ತಾಯ ಬೇರೆಯವರೆಲ್ಲ ಹೇಳಿದ್ರು ತಾವು ಏನ್ ಯಾರನ್ನ ಭೇಟಿ ಏನು ಏನ್ ಹೇಳಿದಿರ ನಾವು ಹೈಕಮಾಂಡ್ ನ ಭೇಟಿ ಆಗಿದ್ದೀವಿ ಹೈಕಮಾಂಡ್ ಅಲ್ಲಿ ಕೇಳಿದೀವಿ ಗೊಂದಲ ನಿವಾರಣೆ ಮಾಡಿ ಮೊದಲು ಇದು ನೀವು ಯಾರನ್ನ ಮುಖ್ಯಮಂತ್ರಿ ಮಾಡ್ತೀರಾ ಯಾರನ್ನ ಇಟ್ಕೊಂತೀರಾ ಯಾರನ್ನ ಬೇಡ ಅಂತೀರಾ ಅದು ನಿಮ್ಮ ತೀರ್ಮಾನ ಹೈಕಮಾಂಡ್ ತೀರ್ಮಾನ ನಿಮ್ಮ ಲೆವೆಲಲ್ಲಿ ಇದು ತೀರ್ಮಾನ ಆಗಿದ್ಯಾ ಇಲ್ವಾ ಅಥವಾ ಮಾತಾಡಿದ್ದೀರಾ ಇಲ್ವಾ ಇದನ್ನು ಬಂದು ಆಚೆ ಕಡೆ ಸಾರ್ವಜನಿಕವಾಗಿ ಈ ವಿಚಾರಗಳನ್ನ ನೀವು ಚರ್ಚೆ ಮಾಡಬೇಕು ಹೈಕಮಾಂಡ್ ಬಂದು ತೀರ್ಮಾನ ಮಾಡಬೇಕು ಏನೋ ಒಂದು ಇದಕ್ಕೆ ಗುಟ್ಟಿನ ವ್ಯಾಪಾರ ಆಗಿದೆ ಅವ್ರನ್ನೇ ವಿಚಾರನ ನಮಗೆ ಗೊತ್ತಿಲ್ಲ ನಾವು ಅಂತಿಮ ತೆರೆ ಹೇಳಿದ್ರಿ ಅಂತ ಹೈಕಮಾಂಡ್ ಮಾಡಿದ್ವಿ ಅದ್ರ ಬಗ್ಗೆ ನಾವು ಈಗ ಸೂಕ್ತವಾದ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ ಖಂಡಿತ ಸೂಕ್ತವಾದಂತ ಸಂದರ್ಭದಲ್ಲಿ ಎಲ್ಲ ಕಾಣ್ತದೆ ತಾರ್ಕಿ ಮಾತಾಡೋದು ಬೇಡ ಯಾವ ಸಹ ಪ್ರತಿಕ್ರಿಯೆಯನ್ನು ಹೌದು ಅದನ್ನೇ ನಮಗೂ ಹೇಳಿದ್ದಾರೆ ಯಾವ್ದು ಮಾತಾಡಬೇಡಿ ತೀರ್ಮಾನ ಆಗ್ತದೆ ಶೀಘ್ರದಲ್ಲಿ ಅಂತ